ಅನ್ನದೇ ಎಲ್ಲರೂ ಇವತ್ತಿನ ದಿವಸ ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದ್ದಾರೆ. ಮತ್ತೊಮ್ಮೆ ತಮ್ಮೆಲ್ಲರನ್ನ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತ ಕೋರುತ್ತಾ, ಇತ್ತೀಚೆಗೆ ನಮ್ಮ ಒಂದು ಪಂಚಮಸಾಲಿ ಟು ಎ ಮೀಸಲಾತಿ ಹೋರಾಟ ನ ಭೂತೋ ನ ಭವಿಷ್ಯತಿ ಅನ್ನತಕ್ಕಂತೆ ಭಾರತದಾದ್ಯಂತ ಒಂದು ಹೆಸರು ಪಡೆದಿರ್ತಕ್ಕಂಥದ್ದು. ಅದಕ್ಕೆ ಯಾರು ಕಾರಣಭೂತರಪ್ಪ ಅಂತಂದ್ರೆ ಪ್ರಮುಖವಾಗಿ ಎಲ್ಲ ಮಾಧ್ಯಮ ಮಿತ್ರರ ಸಹಕಾರ ಭಾಳ ದೊಡ್ಡದಿದೆ. ಆ ಒಂದು ಮಾಧ್ಯಮ ಮಿತ್ರರ ಸಹಕಾರದಿಂದಾಗಿ ಇವತ್ತು ಜಗತ್ತಿನಾದ್ಯಂತ ಪಂಚಮಸಾಲಿಗರಂದ್ರೆ ಏನು, ಪಂಚಮಸಾಲಿ ಹೋರಾಟದ ಹಿನ್ನೆಲೆ ಏನು ಅನ್ನೋದನ್ನು ತೋರಿಸಿಕೊಡಲಾಗಿದೆ. ನಮ್ಮ ಸಮಾಜದ ಮುಖಂಡರಾಗಿರ್ತಕ್ಕಂಥ ಅನೇಕ ಜನ ಹಿರಿಯರು ಕಿರಿಯರು ಈ ಒಂದು ಹೋರಾಟದಲ್ಲಿ ಭಾಗವಹಿಸಿ ಟು ಎ ಮೀಸಲಾತಾಗಿ ಮೀಸಲಾತಿಗಾಗಿ ಅವಿರತವಾಗಿ ಶ್ರಮಿಸ್ತಾ ಇದ್ದಾರೆ. ಮಾತೃ ಹೃದಯದ ಗುರುಗಳಾಗಿರ್ತಕ್ಕಂಥ ಶ್ರೀ ಬಸವ ಮೃತ್ಯುಂಜಯ ಮಹಾಸ್ವಾಮೀಜಿಯವರು, ಕೂಡಲ ಸಂಗಮ ಕ್ಷೇತ್ರದ ಪ್ರಥಮ ಪೀಠಾಧಿಕಾರಿಗಳು, ಬಹಳಷ್ಟು ಈ ಹೋರಾಟವನ್ನು ಯಶಸ್ವಿಯತ್ತ ಕೊಂಡೊಯ್ಯಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಅವರು ಹಗಲಿರುಳೆನ್ನದೇ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಸಿಗಬೇಕಂತಕ್ಕಂಥ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಅವರಿಗೆ ಮನಸ್ಸಿಗೆ ನೋವಾಗತಕ್ಕಂಥ ಕೆಲವಾರು ವಿಚಾರಗಳನ್ನು ಕೆಲವೊಂದು ಜನ ನಮ್ಮವರೇ ಆಡ್ತಾ ಇರ್ತಕ್ಕಂಥದ್ದು ಬಹಳ ವಿಷಾದದ ಸಂಗತಿ. ಎಲ್ಲೋ ಒಂದು ಕಡೆ ಹೋರಾಟಕ್ಕೆ ಹಿನ್ನೆಲೆ ಮಾಡಬೇಕು, ಈ ಟು ಎ ಮೀಸಲಾತಿಯನ್ನು ಹಿಂದೆ ಬೀಳಿಸ್ಬೇಕು ಮತ್ತು ಈ ಸಮಾಜಕ್ಕೆ ನ್ಯಾಯ ಸಿಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಅನೇಕ ಜನ ನಮ್ಮವರೇ ಒಂದು ಕುತಂತ್ರವನ್ನು ಮಾಡ್ತಾಯಿದ್ದಾರೆ. ಆ ಕುತಂತ್ರಕ್ಕೆ ಪ್ರತಿಫಲವಾಗಿ ಇವತ್ತು ಸಮಾಜ ಪ್ರತಿಯೊಂದು ಪಂಚಮಸಾಲಿ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಬಹಳ ಮನಸ್ಸಿಗೆ ಆಘಾತಕಾರಿಯಾಗಿದೆ, ನೋವಾಗಿದೆ. ಆ ಕಾರಣಕ್ಕಾಗಿ ಅಲ್ಲಲ್ಲೇ ಸುದ್ದಿಗೋಷ್ಠಿಗಳನ್ನು ನಡೆಸಿ ಖಂಡನೆ ಮಾಡ್ತಾಯಿದ್ದಾರೆ. ಆ ಕಾರಣಕ್ಕಾಗಿ ನಮ್ಮ ಜಿಲ್ಲೆಯಲ್ಲಿ ಹಿರಿಯರಾಗಿರ್ತಕ್ಕಂಥ B M Patil B M Biradar Patil ಅವರು, ದೇವರಹಿಪ್ಪರಗಿ ಅವರು ಒಂದು ನಮ್ಮ ಜಿಲ್ಲೆಯ ಈ ಒಂದು ಅಧ್ಯಕ್ಷ ಸ್ಥಾನವನ್ನು ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸುತ್ತಾ ಈ ಹೋರಾಟದ ಅನೇಕ ಮಜಲುಗಳಲ್ಲಿ ತಮ್ಮದೇ ಆದ ಕೊಡುಗೆಯನ್ನು ನೀಡಿದ್ದಾರೆ. ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ಅವರು ಉಪಸ್ಥಿತರಿದ್ದು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಲಿದ್ದಾರೆ.
ಅವರೇ, ಮಾಧ್ಯಮ ವಕ್ತಾರರಾಗಿ ಸಮರ್ಪಕ ಕಾರ್ಯನಿರ್ವಹಿಸ್ತಕ್ಕಂಥ ವಕೀಲರಾಗ್ತಕ್ಕಂಥ ಔಟಿಯವರೇ, ಹಾಗೂ ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಿಂಗನಗೌಡ ಸೋಲಾಪುರ ಅವರೇ, ಇನ್ನೋರ್ವ ವಕೀಲರು, ಕರವೇ ಜಿಲ್ಲಾ ಅಧ್ಯಕ್ಷರು, ಸಮಾಜದ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಿರ್ತಕ್ಕಂಥ ಮುಳ್ಜಿಯವರೇ, ಹಾಗೂ ಶ್ರೀಕಾಂತ್ ಕೊಟ್ರಿಶೆಟ್ಟಿಯವರೇ, ಸಂಜು ಬಿರಾದರ್ ಅವರೇ, ಹಾಗೂ ಇನ್ನೋರ್ವ ಬಬಲೇಶ್ವರ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ವೀರಣ್ಣ ಶಿರಮಗೊಂಡ್ರವರೇ, ಹಾಗೂ ಯಾವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿದಂಥ ದೃಶ್ಯ ಮಾಧ್ಯಮದವರೇ ಹಾಗೂ ಪ್ರಿಂಟ್ ಮೀಡಿಯಾದವರೇ ಹಾಗೂ ವರದಿಗಾರರೇ, ತಮ್ಮೆಲ್ಲರಿಗೂ ಹೃದಯಪೂರ್ವಕ ಅನಂತ ಅನಂತ ಶರಣು ಶರಣಾರ್ಥಿ. ಆತ್ಮೀಯರೇ, ಇವತ್ತಿನ ಈ ಪತ್ರಿಕಾಗೋಷ್ಠಿಯ ಮೂಲ ಉದ್ದೇಶ ಏನಪ್ಪ ಅಂತಂದ್ರೆ, ಪರಮ ಪೂಜ್ಯ ಶ್ರೀ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಪೀಠವನ್ನು ಅಲಂಕರಿಸಿ ಇವತ್ತು ಹದಿನೇಳನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಈ ಹದಿನೇಳು ವರ್ಷ ನಿರಂತರ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ಒಂದೇನಾದರೂ ಸಹಾಯ ಆಗಬೇಕೆಂಬ ಘನ ಉದ್ದೇಶ ಇಟ್ಟುಕೊಂಡು ಹೋರಾಟಕ್ಕೆ ಧುಮುಕಿದ ಈ ರಾಷ್ಟ್ರದಲ್ಲಿ ಏಕೈಕ ಸ್ವಾಮಿಗಳು ಯಾರಾದರೂ ಆಗಿದ್ದರೆ ಅದು ಶ್ರೀ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು. ಆತ್ಮೀಯರೇ, ಟು ಎ ಹೋರಾಟ ಸುಮಾರು ನಾಲ್ಕು ವರ್ಷಗಳ ನಿರಂತರ ಹಗಲು ರಾತ್ರಿ ಹಳ್ಳಿ ತಾಲೂಕು ನಗರ ಕೇಂದ್ರಾಡಳಿತ ಪ್ರದೇಶದಲ್ಲಿ ಸಮಾಜದ ಸಂಘಟನೆಯ ಜೊತೆಗೆ ಟು ಎ ಹೋರಾಟವನ್ನು ಈ ನಾಡಿಗೆ ಪರಿಚಯಿಸಿದಂಥ ಏಕೈಕ ಮಹಾಸ್ವಾಮಿಗಳು ಯಾರಾದರೂ ಈ ದೇಶದಲ್ಲಿದ್ದರೆ ಅದು ನಮ್ಮ ಬಸವಜಯ ಮೃತ್ಯುಂಜಯ ಸ್ವಾಮಿಗಳು. ಅಂಥ ಸ್ವಾಮಿಗಳ ಕುರಿತಾಗಿ ನಮ್ಮದೇ ಸಮಾಜದ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು, ಸಮಯ ಸಾಧಕರು ಇವತ್ತ ಇಲ್ಲ ಸಲ್ಲದ ಹೇಳಿಕೆಗಳನ್ನು ಮಾಧ್ಯಮದಲ್ಲಿ ಕೊಡುತ್ತಾ ಬಂದಿರೋದು ತಮಗೆಲ್ಲರಿಗೂ ಗುರುತುಂಟು. ಆತ್ಮೀಯರೇ, ಪರಮ ಪೂಜ್ಯರನ್ನು ಹೊಗಳಿದರ್ಥ ಈ ಮುಖಂಡರೇ ಅವರೇ. ಹೊಗಳಿದ ಮುಖಂಡರು ಇವತ್ತ ತಾವು ಶ್ರೀಗಳ ಬಗ್ಗೆ ಒಂದು ಕುಚೇಷ್ಟೆ ಹೇಳಿಕೆಯನ್ನು ಕೊಟ್ಟು ಈ ಮಾಧ್ಯಮಗಳ ಮುಖಾಂತರ ಮನಸ್ಸಿಗೆ ಘಾಸಿಯಾಗುವಂಥ ಒಂದು ಹೇಳಿಕೆಗಳು ಇಡೀ ಕರ್ನಾಟಕ ರಾಜ್ಯದ ಪಂಚಮಸಾಲಿ ಸಮಾಜ ಇದನ್ನು ಒಕ್ಕೂರ್ಲಿಂದ ಖಂಡಿಸ್ತಾ ಇದ್ದೀವಿ. ಯಾಕಂದ್ರೆ ಪಂಚಮಸಾಲಿ ಸಮಾಜ ಇಡೀ ವಿಶ್ವಕ್ಕೆ ಪರಿಚಯಿಸಿದಂಥ ಒಂದು ಶ್ರೇಯಸ್ಸು ಸ್ವಾಮಿಗಳಿಗೆ. ಈ ಪಟ್ಟಭದ್ರ ಹಿತಾಸಕ್ತಿಗಳು ಒಂದು ಟ್ರಸ್ಟಿನ ಕಾನೂನು ಬಾಹಿರವಾಗಿರ್ತಕ್ಕಂಥ ಒಂದು ಟ್ರಸ್ಟಿನ ಮೂಲಕ ಪರಮ ಪೂಜ್ಯರನ್ನು ಉಚ್ಚಾಟನೆ ಮಾಡುತ್ತೇವೆ ಎಂಬ ಹೇಳಿಕೆ ಈ ಮಾಧ್ಯಮಗಳ ಮುಖಾಂತರ ತಾವು ನೋಡಿದ್ದೀರಿ, ನಾವು ನೋಡಿವಿ. ಈ ಹೇಳಿಕೆಯನ್ನು ಕರ್ನಾಟಕ ರಾಜ್ಯದ ಪಂಚಮಸಾಲಿ ಸಮಾಜ ಬಾಂಧವರು ಇದನ್ನು ತೀವ್ರವಾಗಿ ಖಂಡಿಸ್ತೀವಿ. ಯಾಕಂದ್ರೆ ಪರಮ ಪೂಜ್ಯರನ್ನು ಟ್ರಸ್ಟ್ ಮಾಡಿಲ್ಲ, ಇಡೀ ಕಟ್ಟ ಕಡೆ ವ್ಯಕ್ತಿ ಹಿಡ್ಕೊಂಡು ಇಡೀ ಕೋಟಿ ಪಂಚಮಸಾಲಿಯವರು ಶ್ರೀ ಪರಮ ಪೂಜ್ಯರನ್ನು ಬಯಲಿನಲ್ಲಿ ಒಬ್ಬ ಜಗದ್ಗುರುಗಳಾಗಿ ಸ್ವೀಕರಿಸಿದವರು ಈ ಪಂಚಮಸಾಲಿ ಪೀಠದವರು. ಆದ ಕಾರಣ ಇವತ್ತು ಏನಾಗ್ಯದಪ್ಪ ಅಂತಂದ್ರೆ, ಸನ್ಮಾನ್ಯ ಕಾಶ್ಯಪ್ಪನವರು ಒಂದು ಮಾತನ್ನು ಹೇಳ್ತಾರೆ. ಏನು ಹೇಳ್ತಾರಪ್ಪ ಅಂತಂದ್ರೆ, ಕೆಲವೇ ದಿನಗಳಲ್ಲಿ ಪೂಜ್ಯರನ್ನು ಉಚ್ಚಾಟಿಸುತ್ತೇವೆ.
ಆದರೆ ಅವರಿಗೆ ತಮಗೇ ಅರಿವು ಇಲ್ಲ. ಯಾಕಂದರೆ ಐದು ಲಕ್ಷ ಜನಸಂಖ್ಯೆಯನ್ನು ಸೇರಿಸಿ ಏನಪ್ಪ ಅಂದ್ರೆ ಬೆಳಗಾವದಲ್ಲಿ ಪ್ರತಿಭಟನೆ ಮಾಡಿದಾಗ ಅವರು ಆ ಸಮ್ಮೇಳನಕ್ಕೆ ಆಗಮಿಸಲಿಲ್ಲ ರಾಷ್ಟ್ರೀಯ ಅಧ್ಯಕ್ಷರು. ಅಂದೇ ಅವರನ್ನು ಸಮಾಜ ಅವರೇನಪ್ಪ ಅಂತಂದ್ರೆ ಉಚ್ಚಾಟನೆ ಮಾಡಲಾಗಿದೆ. ಅಂಥವರು ಇವತ್ತಿನ ಪೂಜ್ಯರನ್ನು ಉಚ್ಚಾಟನೆ ಮಾಡ್ತೀವಿ ಎಂಬ ಹೇಳಿಕೆ ಕೊಡುವುದು ಹಾಸ್ಯಾಸ್ಪದ. ಇದಕ್ಕಿಂತ ಒಂದು ಪೂರ್ವ ಇವರು ಹೇಳಿದ್ದು do or die, ಅದು ಬಿಜಾಪುರದ ಒಂದು ಟು ಎ ಹೋರಾಟದ ಮೊದಲ ಶಬ್ದವನ್ನು ಬಳಕೆ ಮಾಡಿದವರು ಇದೇ ಬಿಜಾಪುರ ಜಿಲ್ಲಾಧ್ಯಕ್ಷ ಬಿ ಎಂ ಪಾಟೀಲರು. ಅದು ಇಡೀ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗೆ do or die ಅಂತಿದ್ದರು. ಇವತ್ತು ಆ ಶಬ್ದ ಎಲ್ಲಿ ಹೋಯ್ತ್ರಿ? ಇವತ್ತು ಆ ಶಬ್ದ ನಿಮ್ಗೆ ಕೇಳ್ತೀನ, ಯಾಕಂದ್ರೆ ನೀವು ಯಾವ ಒಂದು ಬಾರ್ಕೋಲ್ ಹಾಕ್ಕೊಂಡು ಸಮಾಜದ ಏಳಿಗೆಯಾಗಿ ದುಡಿತೀನಿ, ಸಮಾಜಕ್ಕೆ ಕಂಕಣಬದ್ಧಾಗಿ ದುಡಿತೀನಿ, ಏನೋ ಅಂಥ ಪ್ರಸಂಗ ಬಂದ್ರೆ ನಾನು ಹುದ್ದೆಯನ್ನೇ ತ್ಯಜಿಸ್ತೀನಿ ಎಂಬ ಹೇಳಿಕೆಗಳು ತಮ್ಮಿಂದ ಬಾಯಿಯಿಂದ ಬರ್ತಾವೆ, ಇನ್ನೂ ಕ್ಲಿಪ್ ಓಡಾಡ್ತಾವೆ. ಎಲ್ಲಿಯಾದರೂ ಈ ಕ್ಲಿಪ್ಗಳನ್ನು ತೆಗೆದು ನೋಡ್ಬೋದು. ಅದಕ್ಕೋಸ್ಕರ ನಾವೊಂದು ಏನು ಕೇಳ್ತೀನಪ್ಪ ಅಂತಂದ್ರೆ, ಪರಮ ಪೂಜ್ಯರು ಇಡೀ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯ ಮನಸ್ಸ ಹೃದಯನ ಗೆದ್ದಾರೆ. ಅಂಥವರು ಸಿಕ್ಕಿದ್ದು ನಮ್ಮ ಪೂರ್ವಬಾಯಿಯ ಪುಣ್ಯಾತ್ಮ ಸ್ವೀಕಾರ ಮಾಡ್ತೀವಿ. ಅಂಥ ಸ್ವಾಮಿಗಳಿಗೆ ನೀವು ಏನಾದರೂ ಅವಹೇಳನಕಾರಿ ಆಗಲಿ ಅಂಥ ಶಬ್ದಗಳನ್ನು ಬಳಕೆ ಮಾಡಿ ಇನ್ನೊಮ್ಮೆ ಪ್ರೆಸ್ ಮೀಟ್ನಿಂದ ನೀವು ಹೇಳಿದ್ದೇ ಆದ್ರೆ ಈ ಟ್ರಸ್ಟೇ ಉಳಿದಿಲ್ಲ, ಈ ಟ್ರಸ್ಟೇ ಸಮಾಜ ನಿಮ್ಮ ನೆನಪನ್ನು ತೆಗೆದು ಹಾಕ್ತದೆ. ಆ ದೃಷ್ಟಿ ಇಟ್ಕೊಂಡು ಸಮಾಜ ಟ್ರಸ್ಟ್ ಇರ್ಬೋದು, ಅದು ಸ್ವಹಿತಾಸಕ್ತಿಯ ಟ್ರಸ್ಟ್ ಅದ, ಅದು ಸ್ವಾರ್ಥಿಗಳ ಟ್ರಸ್ಟ್ ಅದ, ಅದು ಆನುವಂಶಿಕೆಯ ಒಂದು ಕಪಿಮುಷ್ಟಿಯಲ್ಲಿ ಸಿಲುಕಿದಂಥ ಒಂದು ಟ್ರಸ್ಟ್ ಅದ. ಈ ಟ್ರಸ್ಟಿನ ಮುಖಾಂತರ ಶ್ರೀಗಳಿಗೆ ಏನಪ್ಪ ಅಂತಂದ್ರೆ ಹಿಡಿತದಲ್ಲಿ ಇಟ್ಕೊಳ್ಳೋಕೆ ಅಲ್ಲಿಂದ ಇಲ್ಲಿವರೆಗೆ ಅದು ಪ್ರಯತ್ನ ನಡೆದದ, ಅದು ಕೆಲವರಿಗೆ ಗುರುತುಂಟು. ಆ ದೃಷ್ಟಿಯಿಂದ ಇವತ್ತೇನು ಮಠ ನಿಮ್ಮ ಹೆಸರಲ್ಲಿ ಇರ್ಬೋದು, ಭೂಮಿ ನಿಮ್ಮ ಹೆಸರಲ್ಲಿ ಇರ್ಬೋದು, ಆದ್ರೆ ನಿಮ್ಮ ಕೊಡುಗೆ ಅದರಲ್ಲಿ ಏನೂ ಇಲ್ಲ. ಒಂದು ರೂಪಾಯಿ ಕೂಡ ನಿಮ್ದು ಏನು ಟ್ರಸ್ಟ್ನವ್ರದಿಲ್ಲ, ನಿಮ್ದು ಯಾರ್ದೂ ಒಂದು ರೂಪಾಯಿ ಇಲ್ಲ. ಕೊಟ್ಟವರೇ ಬೇರೆ, ಅದನ್ನು ಸ್ವೀಕರಿಸಿದವರೇ ಬೇರೆ. ಈ ರೀತಿ ಬಾಲಿಶತನ ಹೇಳಿಕೆ ಇನ್ನೊಮ್ಮೆ ಕೊಟ್ಟಿದ್ದೆ ಆದರೆ ಪಂಚಮಸಾಲಿ ಸಮಾಜ ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ. ಇದನ್ನು ನಾವು ಖಂಡಿತವಾಗಿ ಖಾರವಾಗಿ ಈ ಎಲ್ಲ ಮುಖಂಡರಿಗೆ ಹೇಳ್ತಾ ಇದ್ದೇನೆ. ಇನ್ನೊಮ್ಮೆ ಯಾವುದೇ ಕಾಲಕ್ಕೂ ಶ್ರೀಗಳನ್ನು ಬಳಕೆ ಮಾಡುವುದಾಗಲಿ, ಶ್ರೀಗಳ ಬಗ್ಗೆ ಹೇಳಿಕೆಗಳನ್ನು ಕೊಡುವುದಾಗಲಿ ಇದನ್ನು ದಯವಿಟ್ಟು ಮಾಡಬೇಡ್ರಿ. ಯಾಕಂದ್ರೆ ನೀವು ಹೇಳಿದ್ರಿ ನಿನ್ನೆ ಮಾಧ್ಯಮ ಮುಂದೆ ಭಾಳ ನೋವಿನ ಸಂಗತಿ. ಈ ಒಂದು ಹೋರಾಟಕ್ಕೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಜನಸಂಖ್ಯೆಗೆ ಪ್ರಸಾದ ವ್ಯವಸ್ಥೆ ಮಾಡಿದವರು ಎಚ್ ಎಸ್ ಶಿವಶಂಕರ್ ಅವರು. ಎಲ್ಲಿ ಅವರು ಒಂದೇ ದಿನ ನಾ ಪ್ರಸಾದ ಸೇವೆ ಮಾಡಿನಂತ ಎಲ್ಲಿ ಹೇಳಿಲ್ಲ. ಆದರೆ ಮಾನ್ಯ ನಮ್ಮ ರಾಷ್ಟ್ರೀಯ ಮೊದಲಿನ ಅಧ್ಯಕ್ಷ ಕಾಶಪ್ಪನವ್ರು ಹೇಳ್ತಾರೆ, ಪೂಜ್ಯರಿಗೆ ಗಾಡಿ ಇದ್ದಿದ್ದಿಲ್ಲ, ಗಾಡಿನೂ ಕೊಟ್ಟೀನಿ, ಎಣ್ಣೆನೂ ಹಾಕೀನಿ, ಹತ್ತು ಮೂವತ್ತೊಂಬತ್ತು ದಿನ ಪೂಜ್ಯರಿಗೆ ನಾನು ಊಟದ ವ್ಯವಸ್ಥೆ ಮಾಡೀನಿ ಅಂತ ಹೇಳೋದು ಇದು ಎಂಥ ಒಬ್ಬ ಶಾಸಕ, ಜನಪ್ರತಿನಿಧಿ, ಮೆಂಬರ್ ಆಫ್ ಲೆಜಿಸ್ಲೇಟಿವ್ ಅಸೆಂಬ್ಲಿ ಇಂಥ ಹೇಳಿಕೆ ಒಬ್ಬ ಶಾಸಕನ ಬಾಯಾಗ ಬರ್ತದಂದ್ರೆ ಇದು ಬಹಳ ಖೇದಕರ ಸಂಗತಿ. ಇವತ್ತು ನಾವು ಇಲ್ಲಿ ಏನದೀವಿ, ಸಮಾಜ ಕಟ್ಲಕ್ಕ ಎಲ್ಲಿ ಅಂಗೈ ಆಕಾಶ ತೋರಿಸಲಿ. ಇವರೆಲ್ಲರೂ ತನು ಮನ ಧನದಿಂದ ಸ್ವಂತ ತಮ್ಮ ಹಣವನ್ನು ಖರ್ಚು ಮಾಡಿ ಸುಮಾರು ಹತ್ತು ವರ್ಷ, ಹನ್ನೆರಡು ವರ್ಷ, ಐದು ವರ್ಷ, ಆರು ವರ್ಷ ಸ್ವಂತ ಖರ್ಚು ಮಾಡಿ ಈ ನಾಡಿನ ತುಂಬ ತಿರುಗಾಡಿದ ಎಲ್ಲ ನನ್ನ ಬಂಧುಗಳು ಇಲ್ಲೇ ಕೂತಾರೆ. ಅವ್ರು ಎಂದೂ ಯಾರ ಕೈಲೂ ಹಣವನ್ನು ಇಸ್ಕೊಂಡಿಲ್ಲ. ಸಮಾಜ ಕಟ್ಟ ಕಡೆ ವ್ಯಕ್ತಿಯನ್ನು ಎತ್ತಬೇಕೆಂಬ ಉದ್ದೇಶ ಇಟ್ಕೊಂಡು ಏನಪ್ಪ ಅಂತಂದ್ರೆ ಹೋರಾಟಕ್ಕೆ ಧುಮುಕಿವಿ. ಆ ಹೋರಾಟ ನಿಲ್ಲುವುದಿಲ್ಲ, ಇವತ್ತು ನಿಲ್ಲುವುದಿಲ್ಲ, ಮುಂದೂ ನಡೀತದ, ಹಿಂದೂ ನಡ್ಕೋತ ಬಂದದ. ಆ ಹೋರಾಟವನ್ನು ನಿಲ್ಲಿಸುವಂಥ ಶಕ್ತಿ ಈ ನಾಡಿನಲ್ಲಿ ಎಲ್ಲಿ ಇಲ್ಲ. ಅದಕ್ಕೋಸ್ಕರ ಮಾನ್ಯ ನಾವು ಕಾಶಪ್ಪನವ್ರಿಗಾಗಲಿ ಇನ್ನಿತರ ನಮ್ಮ ಜಿಲ್ಲಾ ನಾಯಕರಿದ್ದಾರೆ ಈಗ ನಾಯಿ ಕೊಡಿ ಹಂಗೆ ಹೆಂಗಂದ್ರೆ ಕಾಶಪ್ಪನವ್ರಿಗೆ ಒಂದು ಮಾತು ಹೇಳ್ತೀನಿ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆ ಅಂತಂದ್ರೆ, ನುಡಿದರೆ ಲಿಂಗ ಮೆಚ್ಚ ಹೌದೌದೆನಬೇಕು, ನುಡಿಯೊಳಗಿದ್ದು ನಡೆಯದಿದ್ದರೆ ಎಂತನ ಒಲಿವ ನಮ್ಮ ಕೂಡಲ ಸಂಗಮ ದೇವ. ನೀವು ಕವಿಯಾಗಬೇಕಾಯ್ತು, ಏನಾಗಬೇಕಿತ್ತು ಏನಾದೆಯೋ, ಕವಿಯಾಗಬೇಕಾಯ್ತು ಕಪಿಯಾದೆಯೋ. ಇದು ನಿನಗೆ ಬೇಕಿತ್ತ? ಒಬ್ಬ ಶಾಸಕನಾಗಿ ಈ ರೀತಿ ಶ್ರೀಗರ ಬಗ್ಗೆ ಅವಹೇಳನಕಾರಿ ಒಂದು ಶಬ್ದಗಳನ್ನು ಬಳಕೆ ಮಾಡಿ ನೀ ಪ್ರೆಸ್ ಮೀಟ್ ಮಾಡ್ತಿ ಅಂದ್ರೆ ಇದು ನಿನಗೆ ಶೋಭೆ ತರ್ತಕ್ಕದ್ದಲ್ಲ, ನಿನ್ನ ಕುಟುಂಬಕ್ಕೂ ಶೋಭೆ ತರ್ತಕ್ಕಂಥಲ್ಲ. ಯಾಕಂದ್ರೆ ನಿಮ್ಮಪ್ಪರ ಹೆಸರು ಪದೇ ಪದೇ ಬಳಕೆ ಮಾಡ್ತಿ, ಅವ್ರ ಬಗ್ಗೆ ನನಗೆ ಗುರ್ತದ. ಯಾಕಂದ್ರೆ ಅವ್ರ ಜೋಡಿ ನಾ ಇದ್ದೀನಿ, ಎಸ್ ಆರ್ ಕಾಶಪ್ಪನವ್ರ ಜೊತೆಗೆ ನಾ ಇದ್ದವ ಅದೀನಿ. ಅದಕ್ಕೆ ಕಾಶಪ್ಪನವ್ರು ದಯಮಾಡಿ ಇವತ್ತಿಗೆ ನಿನ್ನ ಹೇಳಿಕೆಗಳು ಸ್ಟಾಪ್ ಆಗಬೇಕು, ಅದು ಸಮಾಜಕ್ಕೆ ತಪ್ಪು ಸಂದೇಶ ಹೋಗಬಾರ್ದು. ಇನ್ನು ಇಲ್ಲಿ ನಮ್ಮಲ್ಲಿ ಸ್ವಲ್ಪ ಮಂದಿ ಇದ್ದಾರೆ ಬಿಜಾಪುರ ಜಿಲ್ಲಾದಾಗ, ಅವರು ಅವರೇ ಅವರ ಆತ್ಮಾವಲೋಕನ ಮಾಡ್ಕೋಬೇಕಾಗ್ಯದ. ಯಾಕಂದ್ರೆ ಈ ಒಂದು ಹೋರಾಟಕ್ಕೆ ತನುಮನ ಬೆನ್ನೆಲುಬಾಗಿ ನಿಂತವರು ಶ್ರೀಗಳು ಅವ್ರ ಬೆನ್ನಿಗೆ ನಿಂತಾರೆ. ನಾವು ಯಾರು ನಮಗೆ ಸಹಾಯ ಮಾಡ್ರೆ ಅವ್ರ ಬೆನ್ನಿಗೆ ನಿಂದ್ರೆ ನಮ್ಮ ಕರ್ತವ್ಯ, ನಮ್ಮ ಧರ್ಮ. ಅಂಥವ್ರು ನಿಂತಾಗ ಕೆಲವು ಮಂದಿ ಕುಚೇಷ್ಟದಿಂದ ಮಾತಾಡ್ತಾರೆ. ನಾವು ಅಂಥವ್ರ ಹೆಸರು ಹೇಳಕ್ಕೆ ಹೋಗೋದಿಲ್ಲ, ಆದ್ರೆ ಒಂದು ಮಾತು ಹೇಳ್ತೀನಿ, ನೀವು ಏನಾದರೂ ನಿಮ್ಮ ತಲೆಯಲ್ಲಿ ಇತ್ತಂದ್ರೆ, ನೀವು ಏನಾದರೂ ಸಾಧನೆ ಮಾಡ್ಬೇಕಾಗಿತ್ತಂದ್ರೆ ನೀವು ಎಚ್ಚರದಿಂದ ನಡಿಬೇಕು. ಉಳಿದವರು ಸಮಾಜದವ್ರು ಹೇಳವ್ರು, ಅವ್ರಿಗೆ ನಾವು ಉತ್ತರ ಕೊಡ್ತೀವಿ. ನಮ್ಮ ಸಮಾಜದವ್ರು ನೀವು ಏನಾದರೂ ಈ ರೀತಿ ವ್ಯತಿರಿಕ್ತವಾದ ಹೇಳಿಕೆಗಳು ಮಾಧ್ಯಮ ಮುಖಾಂತರ ಕೊಟ್ಟಿದ್ದಾದ್ರೆ, ಯಾಕಂದ್ರೆ ಸಮಾಜ ನಿಮ್ಮ ಜೋಡಿ ಅದ, ನಿಮಗೆ ಬಲವಾದ ನಿಮಗೆ ಸಹಾಯ ಮಾಡ್ಯದ ಸಮಾಜ, ಅಂಥ ಸಮಾಜಕ್ಕೆ ನೀವು ಅವಹೇಳನ ಮಾಡಬಾರ್ದು, ಅವಹೇಳನ ಮಾಡಬಾರ್ದು. ಇನ್ನೊಬ್ರು ಹೇಳ್ತಾರೆ ಅತಿ ಸುಳ್ಳುಗಾರ, ಸಿದ್ಧಗಂಗಾ ಮಠದ ಶ್ರೀಗಳ ಫೋಟೋ ಹಾಕೊಂಡು ಹಂಚ್ಕೋತ ಹೋದ ಫೋಟೋ, ಅವ ಫೋಟೋ ನೋಟ್ಬುಕ್ಕ ಒಂದು ಆರೇಳು ತಿಂಗಳು ಕೊಟ್ಟ ಮಾಡ್ದೆ, ಒಂದು ಲಗ್ನ ಮಾಡ ಮಾಡಿ ಆಗಲಿ ಎಮ್ ಎಲ್ ಎ ಆಗಲಿ ಬೇಡ, ನಮ್ಮ ನೋ ಅಬ್ಜೆಕ್ಷನ್ಸ್. ನಿನ್ನ ಹೇಳಿಕೆಗಳು ಇಡೀ ನಿನ್ನ ಜೀವನ ಪರ್ಯಂತರ ಏನು ಹೇಳಿಕೋ ಎಲ್ಲವೂ ಸುಳ್ಳು, ಒಂದೂ ಕರೆ ಇಲ್ಲ. ಯಾವರೇ ಎರಡುನೂರ ಇಪ್ಪತ್ನಾಲ್ಕು ಶಾಸಕರಿಗೆ ಎದೆಪಟ್ಟಿ ಹಿಡಿದು ಹೊರಗೆ ಹಾಕಿದ್ದು ಎಲ್ಲರೇ ನೋಡಿದ್ದೀರಾ? ಶಬ್ದಗಳ ಬಳಕೆ ಅಂಥ ಯಾವ ಎಮ್ ಎಲ್ ಎಗರೆ ನೋಡಿದ್ದೀರಾ? ಅಂಥ ಕೆಟ್ಟ ಶಬ್ದಗಳು ಕೋರ್ವಾರದಲ್ಲಿ ಬಳಕೆ ಆಯಿತು. ಇನ್ನಾದರೂ ನಿಮಗೆ ಬುದ್ಧಿ ಬರಬೇಕಲ್ಲ. ನೀವು ನಮ್ಮ ಸಮಾಜದ ನಮ್ಮ ಗುರುಗಳ ಬಗ್ಗೆ ನಿಮ್ಗೇನದು ಹಕ್ಕು? ನಿಮ್ಗೆ ಯಾರು ಹೇಳತ್ತಾರೆ? ನಿಮಗೆ ನಮ್ಮ ಗುರುಗಳ ಬಗ್ಗೆ ಮಾತಾಡ್ತ ಯಾರು ಹೇಳ್ಯಾರ? ನಿಮ್ಮ ಕೆಲಸ ನೀವು ಮಾಡಿರಿ, ನಮ್ಮ ಕೆಲಸ ಮಾಡ್ತೀವಿ, ಅದು ಏನು ಮಾಡ್ತೀವಿ ಮಾಡ್ತೀವಿ, ಮುಂದೆ ಒಂದಿನ ನಿಮಗೆ ಬರ್ತದೆ. ಅವ್ರ ಬೆನ್ನು ಹತ್ಕೊಂಡು ನಮ್ಮ ಸಮಾಜದ ಮುಖಂಡರು ನೀವು ಏನಾದರೂ ತಪ್ಪು ಹೆಜ್ಜೆ ತುಳಿದಿದ್ದಾದರೆ ಅದಕ್ಕೆ ಬಲವಾದ ದಂಡ ನೀವು ತೆತ್ತೀರಿ. ಕಾಸುಗೌಡರಾಗಲಿ ವಿಜುಗೌಡರಾಗಲಿ ಸಮಾಜದ ಜೊತೆ ಕಲಬೆರಕೆ, ಸಮಾಜದ ಕಟ್ಟ ಕಡೆ ವ್ಯಕ್ತಿಗೆ ನಿಮ್ಮ ಋಣ ತೀರಿಸ್ರಿ, ಸಮಾಜ ನಿಮ್ಮ ಋಣ ತೀರಿಸ್ಲಿಕ್ಕೆ ಮುಂದಾಗ್ತದೆ ಎಂಬ ಭಾವನೆ ಇಟ್ಕೊಂಡು ನೀವು ಕೆಲಸ ಮಾಡಿರಿ. ಯಾವುದೇ ಕಾರಣಕ್ಕೂ ವೇದಿಕೆಯ ಮುಖಾಂತರ, ಮಾಧ್ಯಮಗಳ ಮುಖಾಂತರ ಅನಾವಶ್ಯಕ ಹೇಳಿಕೆಗಳು ಕೊಡುವುದರಿಂದ ಸಮಾಜಕ್ಕೆ ಹಿನ್ನಡೆ ಆಗ್ತದೆ. ಈ ನಾವೆಲ್ಲ ತನುಮನದಿಂದ ಸ್ವಸಹಾಯದಿಂದ ನಾವು ಸಮಾಜ ಕಟ್ಲಕತ್ತೀವಿ. ನಿಮ್ಮ ಯಾರು ಹಂಗನ್ಯಾಗಿಲ್ಲ ಬಿಜಾಪುರ ಜಿಲ್ಲಾದಾಗ ಸಮಾಜ, ನೀವು ನಮ್ಮ ಹಂಗನ್ಯಾಗದಿರಿ. ಹೇಳ್ರಿ, ನಿಮ್ಮ ಹಂಗನ್ಯಾಗ ನಾವು ಯಾರಾದರೂ ಇದೀವಿ ಸಂಘಟನೆಗಾರ ಅಂದ್ರೆ ನಿಮ್ಮ ಮನೆತನ ನಾವು ಸಾಷ್ಟಾಂಗ ಹಾಕ್ತೀವಿ. ಇವತ್ತು ಇದೇ ಎಚ್ಚರಿಕೆ, ಇದೇ ಕೊನೆಯ ಗಂಟೆ. ಇನ್ನು ನಾ ಈ ಒಂದು ಪ್ರತಿಭಟನೆ ನಾಳೆ ಕೂಡಲ ಸಂಗಮದಲ್ಲಿ ಇಪ್ಪತ್ತು ನಾಲ್ಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಮೂರು ಗಂಟೆಗೆ ಸಭೆಯನ್ನು ಕರೆಯಲಾಗಿದೆ. ರಾಜ್ಯ ಮಟ್ಟದ ಸಭೆಯನ್ನು ಕೂಡಲ ಸಂಗಮ ಶ್ರೀ ಕ್ಷೇತ್ರ ಶ್ರೀ ಪೂಜ್ಯರ ಮಠದಲ್ಲೇ ಕರೆಯಲಾಗಿದೆ. ಕಾರಣ ಕರ್ನಾಟಕ ರಾಜ್ಯದ ರಾಷ್ಟ್ರೀಯ ನಾಯಕರಾಗಿರ್ಬೋದು, ರಾಜ್ಯ ನಾಯಕರಾಗಿರ್ಬೋದು, ರಾಜ್ಯ ಸಂಘಟನೆಗಳಾಗಿರ್ಬೋದು, ಮಹಿಳಾ ಸಂಘಟನೆ, ಯುವ ಸಂಘಟನೆ, ಎಲ್ಲ ಸಂಘಟನೆ ಪದಾಧಿಕಾರಿಗಳು ಹಾಗೂ ಇಡೀ ಬಿಜಾಪುರ ಜಿಲ್ಲೆಯ ಒತ್ತು ಕೊಡಬೇಕಾಗ್ಯದ. ಯಾಕಂದರೆ ಬಿಜಾಪುರ ಜಿಲ್ಲೆ ಒಂದು ಸಮಾಜಕ್ಕೆ ಹೆಚ್ಚಿನ ಸಂಖ್ಯೆ ಇರುವುದರಿಂದ ತಾವೆಲ್ಲರೂ ಇವತ್ತೇ ಗಾಡಿ ಬುಕ್ ಮಾಡಿ ನಾಳೆ ನಡೀತಕ್ಕಂಥ.